Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡಿರಿ, ನಾನು ನಿಮಗೆ ಭಾಳ ಹೆಸರುವಾಸಿಯಾಗಿರುವಂಥ A B C juice ಮಾಡೋದು ಹೇಗೆ, ಅದರ ಉಪಯೋಗ ಏನು ಅಂತ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ಕೊಳ್ರಿ. ಇಲ್ಲಿ ನಾನು ಒಂದು ಆ್ಯಪಲು, ಒಂದು ಬೀಟ್ರೂಟು, ಕ್ಯಾರೆಟು ತೆಗೆದುಕೊಂಡೇನಿ ರೀ ಫ್ರೆಂಡ್ಸ್. ಈ A B C A B C juice ನಮ್ಮ ಸಂಪೂರ್ಣ ಆರೋಗ್ಯವನ್ನು ಕಾಪಾಡ್ತೈತೆ ರೀ ಫ್ರೆಂಡ್ಸ್. ಇದು ನಮ್ಮ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತೈತಿ ಮತ್ತು ಜೀರ್ಣಕ್ರಿಯೆಗೂ ಇದು ತುಂಬ ಒಳ್ಳೇದು ನೋಡಿರಿ ಫ್ರೆಂಡ್ಸ್. ಒಂದು ಆ್ಯಪಲ್ಲು, ಒಂದು ಬೀಟ್ರೂಟು, ಮೂರು ಕ್ಯಾರೆಟ್ ತೊಗೊಂಡೇನಿ ನಾನು. ಬನ್ನಿರಿ ಹೆಂಗೆ ಮಾಡೋದು ಅಂತ ನೋಡೋಣ. ಬೀಟ್ರೂಟ್ನ ಈ ರೀತಿ ಕಟ್ ಮಾಡಿ ಮೇಲ್ಗಡೆ ಸೊಪ್ಪೆ ಎಲ್ಲ ತಕ್ಕೋಬೇಕು ನೋಡಿರಿ. ಈ ಎ ಬಿ ಸಿ ಜ್ಯೂಸ್ದಾಗ ಭಾಳಷ್ಟು ವಿಟಮಿನ್ಸ್ಗಳು ಇದಾವೆ ನೋಡಿರಿ ಫ್ರೆಂಡ್ಸ್. ಇದು ನಮ್ಮ ಸುಸ್ತು ಕಡಿಮೆ ಮಾಡ್ತೈತಿ ಮತ್ತು ಹಿಮೋಗ್ಲೋಬಿನ್ ಜಾಸ್ತಿ ಮಾಡ್ತೈತಿ ನೋಡಿರಿ ಫ್ರೆಂಡ್ಸ್. ಕ್ಯಾರೆಟ್ದಾಗ ವಿಟಮಿನ್ ಎ ಇರೋದ್ರಿಂದ ಇದು ನಮ್ಮ ಕಣ್ಣಿಗೂ ಭಾಳ ಒಳ್ಳೇದು ರೀ. ನಾವು ಭಾಳಷ್ಟು ಫೋನು, ಲ್ಯಾಪ್ಟಾಪು ನೋಡ್ತಿದ್ರೆ ಈ ಜ್ಯೂಸ್ ಮಾಡ್ಕೊಂಡು ಕುಡ್ರಿ, ನಮ್ಮ ಕಣ್ಣಿಗಂತೂ ಭಾಳ ಒಳ್ಳೇದು ನೋಡಿರಿ. ಆ್ಯಪಲ್ನ ಈ ರೀತಿ ಕಟ್ ಮಾಡಿ ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಈ ಜ್ಯೂಸು ನಮ್ಮ ಮೆದುಳಿನ ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ ಫ್ರೆಂಡ್ಸ್. ಇದು ನಮ್ಮ ನೆನಪಿನ ಶಕ್ತಿ ಹೆಚ್ಚು ಮಾಡ್ತೈತಿ ನೋಡಿರಿ. ಡೈಲಿ ಒಂದು ಗ್ಲಾಸ್ ಕುಡ್ರಿ, ಇಲ್ಲ ನಿಮ್ಗೆ ಆಗಲ್ಲ ಅಂದ್ರೆ ವಾರಕ್ಕೆ ಒಂದು ಸತಿ ಆದರೂ ಕುಡಿಬೇಕ್ರಿ ಫ್ರೆಂಡ್ಸ್. ಇನ್ನೇನು ಖಾಲಿ ಹೊಟ್ಟೆಗೆ ಕುಡಿಬೇಕು ನೋಡಿರಿ. ಬೆಳಗ್ಗೆ ಎದ್ದ ತಕ್ಷಣನೇ ಕುಡಿದ್ರಂತೂ ಭಾಳ ಒಳ್ಳೆಯದು. ಇಲ್ಲ ನಮಗೆ ಅವಾಗ ಆಗಲಿಲ್ಲ ಅಂದ್ರೆ ಯಾವಾಗ ಖಾಲಿ ಹೊಟ್ಟೆ ಇರ್ತೈತಲ್ರಿ ಆವಾಗ ಮಾಡ್ಕೊಂಡು ಕುಡ್ರಿ, ಭಾಳ ಒಳ್ಳೇದಂದ್ರೆ ಭಾಳ ಒಳ್ಳೇದೈತ್ರಿ. ಇನ್ನು ನಮ್ಮ ಸ್ಕಿನ್ ಅಂತೂ ಈ ಜ್ಯೂಸ್ ನಾವು ಡೈಲಿ ಕುಡಿದ್ರೆ ಚೆನ್ನಾಗಿ ಹೊಳಿತೈತೆ ನೋಡಿರಿ ಫ್ರೆಂಡ್ಸ್. ನಾವು ಯಾವ ಫೇಶಿಯಲ್ ಗೀಶಿಯಲ್ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ ರೀ ಫ್ರೆಂಡ್ಸ್. ಈ ಜ್ಯೂಸ್ ನಾವು ಡೈಲಿ ಕುಡಿತಾ ಬಂದ್ರೆ ನಮ್ಮ ಸ್ಕಿನ್ ಅಂತೂ ಭಾಳ ಚೆನ್ನಾಗಿ ಹೊಳಿತೈತೆ ರೀ. ಈ ರೀತಿ ಆ್ಯಪಲ್ನೆಲ್ಲ ಸಣ್ಣಗೆ ಕಟ್ ಮಾಡಿ ಒಂದು ಜ್ಯೂಸರ್ ಜಾರಿಗೆ ಹಾಕ್ಕೋಬೇಕ್ರಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರು ನಡಿತೈತೆ ನೋಡಿರಿ. ಇದೇ ರೀತಿ ಕ್ಯಾರೆಟ್ನು ಮೇಲ್ಗಡೆ ಸೊಪ್ಪು ಎಲ್ಲ ತೆಗೆದ್ಬಿಟ್ಟು ಸಣ್ಣಗೆ ಕಟ್ ಮಾಡಿ ಜಾರಿಗೆ ಹಾಕೋಬೇಕ್ರಿ ಫ್ರೆಂಡ್ಸ್. ಇಲ್ಲಿ ನಾನು ಒಂದು ಮೂರು ಕ್ಯಾರೆಟ್ ತೊಗೊಂಡೇನಿ ರೀ, ಒಂದು ಆ್ಯಪಲ್ಲು, ಒಂದು ಅರ್ಧ ಬೀಟ್ರೂಟು, ಒಂದು ಮೂರು ಕ್ಯಾರೆಟ್ ತೊಗೊಂಡೇನಿ ನೋಡಿರಿ. ಎಲ್ಲ ಈ ರೀತಿ ಸಣ್ಣ ಕಟ್ ಮಾಡಿಕೊಂಡು ಜಾರಿಗೆ ಹಾಕ್ಕೊಡ್ರಿ ಫ್ರೆಂಡ್ಸ್. ಈ ಮಾಡೋದು ಏನು ಭಾಳ ಟೈಮ್ ಬೇಕಾಗಂಗಿಲ್ಲ ರೀ, ಹತ್ತು ಹತ್ತು ನಿಮಿಷದಾಗ ಮಾಡ್ಕೊಂಡು ಕುಡಿಬೋದು ರೀ. ನಾವು ಬೆಳಗ್ಗೆ ಅಂತೂ ಕುಡಿದ್ರೆ ಭಾಳ ಒಳ್ಳೇದು ನೋಡಿರಿ, ಯಾಕಂದ್ರೆ ನಮ್ಮ ಹೊಟ್ಟೆ ಖಾಲಿ ಇರ್ತೈತಲ್ಲ ರೀ, ಆವಾಗ ಈ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಭಾಳ ಒಳ್ಳೇದು ರೀ ಫ್ರೆಂಡ್ಸ್. ಈ ಜ್ಯೂಸು ನಮ್ಮ ಹೊಟ್ಟೆನ ಡಿಟಾಕ್ಸು ಮಾಡ್ತೈತೆ ರೀ ಫ್ರೆಂಡ್ಸ್. ಹೊಟ್ಟೆ ಎಲ್ಲ ಸ್ವಚ್ಛ ಮಾಡ್ತೈತೆ ನೋಡಿರಿ. ಚಲೋ ಅಲ್ರಿ ಸ್ವಚ್ಛ ಆದ್ರೆ. ನೋಡಿರಿ, ನಾ ಒಂದು ಅರ್ಧ ಬೀಟ್ರೂಟ್ ಕಟ್ ಮಾಡಿ ಹಾಕ್ಕೊಂಡೇನಿ ನೋಡಿರಿ. ಈಗ ಇದಕ್ಕೆ ನಾನು ಸ್ವಲ್ಪ ಪುದೀನ ಹಾಕೋಕತ್ತೇನೆ ರೀ. ಆಪ್ಷನಲ್ ರೀ, ಪುದೀನ ಬೇಕಂದ್ರೆ ಹಾಕ್ಕೊಡ್ರಿ, ಬ್ಯಾಡ ಅಂದ್ರೆ ಬಿಡ್ರಿ. ಪುದೀನಾನು ಭಾಳ ಚಲೋ ರೀ, ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ನಾನು ಸ್ವಲ್ಪ ಪುದೀನ ಹಾಕ್ಕೊಂಡೇನಿ ರೀ. ಇದಕ್ಕೆ ಸ್ವಲ್ಪ ಹಸಿ ಶುಂಠಿ ಹಾಕೋತೀನಿ ನೋಡಿರಿ. ಅಲ್ಲ ಅಂತೀವಲ್ಲ ರೀ, ಅದನ್ನು ಹಾಕ್ಕೋಬೇಕ್ರಿ. ನಿಮ್ಗೆ ಅಲ್ಲನೂ ಇದು ಬೇಡ ಅಂದ್ರೆ ಇದನ್ನು ಸ್ಕಿಪ್ ಮಾಡ್ಬೋದು ರೀ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರೀ ನಾನು. ಹಾಕ್ಕೊಂಡು ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿಬಿಟ್ಟು ನಾವು ಜ್ಯೂಸ್ ಮಾಡ್ಕೋಬೇಕ್ರಿ ಇದನ್ನು. ಸಾಕು ನೋಡಿರಿ, ಇನ್ನೇನು ರೆಡಿ ಆಗ್ತದೆ ನಮ್ಮ ಜ್ಯೂಸು. ಆಫ್ ಮಾಡ್ಕೊಳಕತ್ತೇನೆ ರೀ. ಈ ರೀತಿ ಒಂದು ಸಾಣಿಗೆ ತಗೋರಿ, ಕೆಳಗಡೆ ಒಂದು ಬೌಲ್ ಇಟ್ಟು ಅದ್ರೊಳಗೆ ಹಾಕ್ಕೊಂಡು ಸೋಸ್ಕೋಬೇಕು ನೋಡಿರಿ ಇದನ್ನು. ಸೋಸೋದ್ರಿಂದ ನಾವು ಮೇಲ್ಗಡೆ ಇರೋ ಒಂದು ಸ್ವಲ್ಪ ಏನಾದರೂ ಗಟ್ಟಿಯಾಗಿ ಉಳಿದಿದ್ರೆ ಉಳಿತೈತ್ರಿ, ಅದಕ್ಕಂತನ ಜ್ಯೂಸ್ ಸೋಸ್ಕೊಳ್ದ್ರಿ ಇದನ್ನು.
ಈ ರೀತಿ ಒಂದು ಚಮಚಿ ತೊಗೊಂಡು ಹಿಂಗೆ ಮಿಕ್ಸ್ ಮಾಡಿಕೊಡ್ರಿ. ನಿಮಗೆ ಎಷ್ಟು ತಿಳುಬೇಕಲ್ರಿ ಅಷ್ಟು ಜಾಸ್ತಿ ನೀರು ಹಾಕ್ಕೊಡ್ರಿ ಫ್ರೆಂಡ್ಸ್, ನಡಿತೈತಿ. ಇದನ್ನು ನಾವು ಪರಾಟಕ್ಕೂ ಯೂಸ್ ಮಾಡ್ಕೋಬೋದು ರೀ, ಇಲ್ಲ ಇನ್ನೊಂದು ಸಲ ಮಿಕ್ಸಿ ಮಾಡಿಕೊಂಡು ಹಾಕ್ಕೋಬೋದು ರೀ. ಪರಾಟ ಮಾಡಿದ್ರಂತೂ ತುಂಬ ಚೆನ್ನಾಗಿರ್ತಾವೆ ರೀ ಫ್ರೆಂಡ್ಸ್. ಇದಕ್ಕೆ ನಾವು ಒಂದು ಅರ್ಧ ಲಿಂಬೆಹಣ್ಣು ಹಾಕೋತೀನಿ ನೋಡಿರಿ. ಲಿಂಬೆಹಣ್ಣು ಬೇಕಂದ್ರೆ ಹಾಕ್ಕೊಡ್ರಿ, ಬ್ಯಾಡ ಅಂದ್ರೆ ಬಿಡ್ರಿ ಫ್ರೆಂಡ್ಸ್, ಆಪ್ಷನಲ್ ರೀ ಅದು. ಲಿಂಬೆಹಣ್ಣು ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ನಮ್ಮ ಆರೋಗ್ಯಕರವಾದ A B C juice ready ಆಯಿತು ನೋಡಿರಿ ಫ್ರೆಂಡ್ಸ್. ಈಗ ಒಂದು ಗ್ಲಾಸಿಗೆ ಹಾಕ್ಕೊಳಕತ್ತೀನಿ ರೀ ನಾನು. ಆರೋಗ್ಯಕ್ಕಂತೂ ಭಾಳ ಒಳ್ಳೇದು ರೀ. ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ಒಂದು ಗ್ಲಾಸ್ ಜ್ಯೂಸ್ ಕುಡಿದ್ರೆ ಅಂತೂ ನಮ್ಮ ಸ್ಕಿನ್ ಚೆನ್ನಾಗಿ ಹೊಳಿತೈತೆ ನೋಡಿರಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದ.